ನೀವು ಇನ್ನೂ DAP ಗೊಬ್ಬರ ಬಳಸ್ತಿದ್ದೀರಾ? ಒಂದು ಸಣ್ಣ ಪ್ರಶ್ನೆ ನಿಮಗೆ. ನಿಮ್ಮ ಗಿಡಗಳು ಈಗಾಗಲೇ ಏನಾದರೂ ದೊಡ್ಡದಾಗಿದ್ದರೆ ನಿಮ್ಮ ಹೊಲದೊಳಗೆ ಹೋಗಲಿ ನಿಮಗೆ DAP ಒಂದೊಂದು ಗಿಡಗಳ ಬುಡಕ್ಕೆ ಹಾಕಲಿಕ್ಕೆ ಸಾಧ್ಯವಾಗ್ತದಾ? ಹಾಗಾದರೆ DAP ಬದಲು Nano DAPಯನ್ನು ಬಳಸ್ಬೋದಾ? ಅದಕ್ಕೆ ಬೆಲೆ ಎಷ್ಟು? ನಿಜವಾಗಿಯೂ ಫಲಿತಾಂಶ ಈ Nano DAPಯಿಂದ ನಿಮಗೆ ದೊರೆಯುತ್ತದಾ? ಇದನ್ನೆಲ್ಲ ಈ ವಿಡಿಯೋವನ್ನು ಕೊನೆ ತನಕ ನೋಡಿ ನಿಮಗೆ ಗೊತ್ತಾಗ್ತದೆ. ಹಾಗೆಯೇ DAP ಬಗ್ಗೆ ಹೇಳುವುದಾದರೆ ಎಲ್ರಿಗೂ ಚಿರಪರಿಚಿತ ಒಂದು ಗೊಬ್ಬರ. ರೈತರು ಈ ಗೊಬ್ಬರವನ್ನು ಖಂಡಿತವಾಗಿ ಯೂಸ್ ಮಾಡಿಯೇ ಇರ್ತಾರೆ. ಈ DAP ಗೊಬ್ಬರ ಇಲ್ಲದೆ ಕೃಷಿಯನ್ನು ಕಲ್ಪನೆ ಮಾಡೋದೇ ಕಷ್ಟ. ಪ್ರತಿಯೊಬ್ಬ ರೈತನಿಗೂ ಪರಿಚಿತ ಇರುವಂಥ ಈ DAP. ಆದರೆ ಇತ್ತೀಚೆಗೆ Nano DAP ಅನ್ನೋ ಹೊಸ ಗೊಬ್ಬರದ ಬಗ್ಗೆ ಎಲ್ಲೆಲ್ಲೂ ಮಾತು ಕೇಳಿಸ್ತಾ ಇದೆ. ನೀವು ಕೂಡ ಈ Nano DAPಯ ಬಗ್ಗೆ ಕೇಳಿರ್ಬೋದು. Nano DAP ನಿಜವಾಗಿಯೂ ಕೆಲಸ ಮಾಡುತ್ತಾ? ಹಾಗಾದರೆ ಇನ್ನು DAPಯನ್ನು ಬಿಟ್ಟು ಬರೀ Nano DAPಯನ್ನು ಮಾತ್ರ ಸ್ಪ್ರೇ ಮಾಡ್ಬೋದಾ? DAPದು ಅಗತ್ಯವೇ ಇಲ್ವಾ ನಿಮಗೆ? ಇನ್ನು ಇದಕ್ಕೆ ಬೆಲೆ ಎಷ್ಟಿರ್ತದೆ ಈ Nano DAPಗೆ? ಈ ಬೆಲೆ ವ್ಯತ್ಯಾಸವನ್ನುವಂಥದ್ದು ಈ DAPಗೂ Nano DAPಗೂ ಎಷ್ಟಿರ್ತದೆ? ಮತ್ತು ಈ Nano DAPಯನ್ನು ಯಾವ ಸಂದರ್ಭದಲ್ಲಿ ಬಳಸಬೇಕು? ಇದನ್ನೆಲ್ಲ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಕ್ಲಿಯರ್ ಆಗಿ ನೋಡೋಣ. ಸೊ ಮೊದಲು DAP ಅಂದ್ರೇನು? ನೀವೆಲ್ಲ ಯೂಸ್ ಮಾಡಿರ್ತೀರ, ಬಟ್ DAP ಅಂದರೆ ಏನಂತ ಗೊತ್ತಾ ನಿಮಗೆ? DAP ಅಂದರೆ ಡಿ ಅಮೋನಿಯಂ ಫಾಸ್ಫೇಟ್ ಅಂತ. ಇದರಲ್ಲಿ ಎರಡು ಮುಖ್ಯ ಪೋಷಕಾಂಶಗಳಿವೆ, ಮೇಯ್ನಾಗಿ ನೈಟ್ರೋಜನ್ ಮತ್ತು ಫಾಸ್ಫರಸ್. ನೈಟ್ರೋಜನ್ ಯಾವುದಕ್ಕೆ ಬೇಕಾಗ್ತದೆ? ಗಿಡ ಹಸಿರು ಬೆಳವಣಿಗೆ ಆಗಲಿಕ್ಕೆ, ಒಳ್ಳೆ ರೀತಿಯಲ್ಲಿ ದಷ್ಟಪುಷ್ಟವಾಗಿ ಬೆಳವಣಿಗೆ ಆಗಲಿಕ್ಕೆ. ಇನ್ನು ಫಾಸ್ಫರಸ್ ಬೇರು ಬೆಳವಣಿಗೆಗೆ. ಈ DAP ಅನ್ನುವಂಥದ್ದು ಹಾಕುವುದು ಯಾವ ಸ್ಟೇಜ್ನಲ್ಲಿ? ಅದು ನೀವು ಗಿಡವನ್ನು ನೆಟ್ಟು 2ರಿಂದ 3 ದಿನ ಆದಮೇಲೆ ಈ DAPಯನ್ನು ಹಾಕುವಂಥದ್ದು. ಯಾಕಂತ ಹೇಳಿದರೆ ನಿಮ್ಮ ಗಿಡದ ಬೇರುಗಳು ದಷ್ಟಪುಷ್ಟವಾಗಿ ಒಳ್ಳೆ ರೀತಿಯಲ್ಲಿ ಬೆಳವಣಿಗೆ ಆಗಲಿಕ್ಕೆ. ಇನ್ನು ಇದನ್ನು ಹೆಚ್ಚಾಗಿ ಭತ್ತ, ಜೋಳ, ಶೇಂಗಾ, ತರಕಾರಿ, ಅಡಿಕೆ, ತೆಂಗು ಬಹುತೇಕ ಎಲ್ಲ ಬೆಳೆಗಳಲ್ಲೂ ಈ DAPಯನ್ನು ಬಳಸಲಾಗ್ತದೆ. ಇನ್ನು DAPS ಅಲ್ಲಿ ಸಮಸ್ಯೆಗಳು ಕೂಡ ಖಂಡಿತವಾಗಿಯೂ ಇದೆ. ಏನೆಲ್ಲ ಸಮಸ್ಯೆ ಇದೆ ನೋಡುವುದಾದರೆ, ಇದೊಂದು ಒಳ್ಳೆಯ ಗೊಬ್ಬರ ಹೌದು, ಆದರೆ ಕೆಲ ಸಮಸ್ಯೆಗಳು ಇದರಲ್ಲಿದೆ. DAPನಲ್ಲಿರುವ ಫಾಸ್ಫರಸ್ ಮಣ್ಣಿನಲ್ಲಿ ಫಿಕ್ಸ್ ಆಗಿ ಬಿಡುತ್ತೆ. ನೀವು ಈ DAPಯನ್ನು ಜಾಸ್ತಿಯಾಗಿ ಬಳಸಿದರೆ ಈ ಫಾಸ್ಫರಸ್ ಅನ್ನುವಂಥದ್ದು ಮಣ್ಣಿನಲ್ಲಿ ಫಿಕ್ಸ್ ಆಗಿ ಬಿಡುತ್ತೆ. ಅಂದರೆ ನಾವು ಹಾಕಿದಷ್ಟು ಪೋಷಕಾಂಶ ಗಿಡಕ್ಕೆ ಕೆಲವೊಮ್ಮೆ ಸಿಗುವುದಿಲ್ಲ. ಇನ್ನು ಹೆಚ್ಚು DAP ಹಾಕಿದರೆ ಮಣ್ಣಿನ ಆರೋಗ್ಯ ಕೂಡ ಕೆಡಬಹುದು ಮತ್ತು ದೀರ್ಘಾವಧಿಯಲ್ಲಿ ಖರ್ಚು ಕೂಡ ಹೆಚ್ಚಾಗ್ಬೋದು. ಇದನ್ನೆಲ್ಲ ಒಂದು ಮನಸ್ಸಿನಲ್ಲಿಟ್ಟುಕೊಂಡು ಈ Nano DAPಯನ್ನು ಸೃಷ್ಟಿ ಮಾಡಿರುವಂಥದ್ದು. ಇದೀಗ Nano DAPಯ ಬಗ್ಗೆ ನಾವು ನೋಡೋಣ, ಇದೇನಂತ ಇದರ ಬಗ್ಗೆ ನಾನು ಇಲ್ಲಿ ಡೀಟೇಲ್ ಆಗಿ ಹೇಳ್ತೇನೆ ಕೇಳಿ. Nano DAP ಅಂದರೆ ಅತ್ಯಂತ ಸಣ್ಣ ಕಣಗಳಲ್ಲಿರುವ ಫಾಸ್ಫರಸ್ ಗೊಬ್ಬರ. ಇದು ಕೂಡ ನಿಮ್ಮ DAP ಗೊಬ್ಬರದ ಹಾಗೆಯೇ ಗೊಬ್ಬರವೇ, ಆದರೆ ಇದರಲ್ಲಿ ಅತ್ಯಂತ ಸಣ್ಣ ಕಣಗಳಲ್ಲಿರುವ, ಅಂದರೆ ನ್ಯಾನೋ ಪಾರ್ಟಿಕಲ್ಸಲ್ಲಿರುವ ಒಂದು ಫಾಸ್ಫರಸ್ ಗೊಬ್ಬರ. ಈ ನ್ಯಾನೋ ಕಣಗಳು ಮಣ್ಣಿಗೆ ಹೋಗದೆ ಎಲೆಯ ಮೂಲಕ ನೇರವಾಗಿ ಗಿಡದ ಒಳಗೆ ಸೇರ್ತವೆ. ಏನಂದರೆ ಈ ನ್ಯಾನೋ DAPಯನ್ನು ಸ್ಪ್ರೇ ಮಾಡುವಂಥದ್ದು, ಅಂದರೆ ಸಿಂಪಡಣೆ ಮಾಡುವಂಥದ್ದು. ಈ ನಿಮ್ಮ ಬುಡಕ್ಕೆ ಎರೆಯುವಂಥದ್ದು, ಬುಡಕ್ಕೆ ಹಾಕುವಂಥದ್ದಲ್ಲ. ಇದನ್ನು ನೀವು ಹೇಗೆ ಈ ನಿಮ್ಮ ಕೀಟನಾಶಕವನ್ನು ಸ್ಪ್ರೇ ಮಾಡ್ತೀರೋ ಅದೇ ರೀತಿ ಈ ನ್ಯಾನೋ DAPಯನ್ನು ಕೂಡ ಸ್ಪ್ರೇ ಮಾಡುವಂಥದ್ದು. ಅದಕ್ಕೆ ನ್ಯಾನೋ DAPಯನ್ನು ಸಾಮಾನ್ಯವಾಗಿ ಈ ಸ್ಪ್ರೇ ಮೆಥಡಲ್ಲಿ ಯೂಸ್ ಮಾಡ್ತಾರೆ. ಮತ್ತು ಇದು ಹೇಗೆ ವರ್ಕ್ ಆಗ್ತದೆ ಅಂತ ನೋಡುವುದಾದರೆ, ನೀವೇನು ಸ್ಪ್ರೇ ಮಾಡ್ತೀರಾ, ಇದರಲ್ಲಿ DAP particles, nano particles ಇರುವುದರಿಂದ ನೀವು ಸ್ಪ್ರೇ ಮಾಡಿದಾಗ ಅದು ಗಿಡದ ಮೇಲೆ ಹೋಗಿ ಕೂತ್ಕೊಂಡು ಆ ಗಿಡವೆನ್ನುವಂಥದ್ದು ಆ ನಿಮ್ಮ ಪೋಷಕಾಂಶವನ್ನು ಹೀರಿ ಅದು ಬೇರಿನವರೆಗೆ ತಲುಪಿಸ್ತದೆ. ಇದನ್ನು ಯಾವ ಸ್ಟೇಜ್ನಲ್ಲಿ ಹಾಕುವುದು ಉತ್ತಮ ಅಂತ ನೋಡುವುದಾದರೆ, ನೀವು ಈ ಸ್ಪ್ರೇಯನ್ನು ನೀವು Nano DAP ಬಳಸಲಿಕ್ಕೆ ಕಷ್ಟ ಆಗ್ತಿದೆ, ನಿಮ್ಮ ಹೊಲಗಳು ದಟ್ಟವಾಗಿ ಬೆಳೆದಾಗಿದೆ, ಒಂದೊಂದೇ ಗಿಡಗಳಿಗೆ DAPಯನ್ನು ಹಾಕಲಿಕ್ಕೆ ಕಷ್ಟವಾಗ್ತಿದೆ ಅನ್ನುವಾಗ ಈ ನ್ಯಾನೋ DAPಯನ್ನು ಬಳಸ್ಬೋದು. ಇದು ಒಂದು ಪೂರಕ ಗೊಬ್ಬರ. ನೀವು DAPಯನ್ನು ಬಳಸದೆ ಈ ನ್ಯಾನೋ DAPಯನ್ನು ಬಳಸುವುದು ಅಷ್ಟು ಸೂಕ್ತವಲ್ಲ. DAPಯನ್ನು ಮೊದಲಿಗೆ ಬಳಸಿ, ಅದಾದಮೇಲೆ ಸ್ವಲ್ಪ ನೀವು ಗಿಡಗಳು ದಷ್ಟಪುಷ್ಟವಾಗಿ ಬೆಳೆದಾದ ಮೇಲೆ ದಟ್ಟವಾಗಿ ಇದೆ, ಈಗ ನನಗೆ DAP ಬಳಸಲಿಕ್ಕೆ ಆಗುವುದಿಲ್ಲ ಅನ್ನುವ ಹಂತದಲ್ಲಿ ಈ ನ್ಯಾನೋ DAPಯನ್ನು ಬಳಸಿ. ಇನ್ನು ನ್ಯಾನೋ DAPನ ಪ್ರಮುಖ ಲಾಭಗಳ ಬಗ್ಗೆ ನಾವು ನೋಡುವುದಾದರೆ, ಗಿಡಕ್ಕೆ ತಕ್ಷಣ ಪೋಷಕಾಂಶವನ್ನು ಇದು ನೀಡ್ತದೆ. ಗೊಬ್ಬರವನ್ನು ವ್ಯರ್ಥ ಆಗುವಂಥದ್ದು ಈ Nano DAP ಬಳಸೋದ್ರಿಂದ ಕಡಿಮೆ ಆಗ್ತದೆ. ಕಡಿಮೆ ಪ್ರಮಾಣದಲ್ಲೇ ಪರಿಣಾಮ ಸಾಗಿಸಲು ಕೂಡ ಸಾಧ್ಯವಾಗ್ತದೆ. ಇನ್ನು ಇದರ ಬೆಲೆ ವ್ಯತ್ಯಾಸ, ಹಾಗೆಯೇ ಇದನ್ನು ಯಾವ ಪ್ರಮಾಣದಲ್ಲಿ ಬಳಸಬೇಕು ಅನ್ನೋದನ್ನು ಇದರಲ್ಲಿ ನೋಡುವ. ಸೊ ಮೊದಲಿಗೆ DAP versus Nano DAP ನೋಡೋದಾದರೆ, DAP 1 kgಗೆ ಹತ್ರ ಹತ್ರ 35 ರೂಪಾಯಿ ಇರ್ತದೆ, ಕೆಲವೊಮ್ಮೆ 30 ರೂಪಾಯಿ ಕೂಡ ಇರ್ತದೆ. ಅಂದರೆ 50 kg ಚೀಲಕ್ಕೆ 1350ರಿಂದ 1500ದವರೆಗೆ ನಿಮಗೆ ಮಾರ್ಕೆಟಲ್ಲಿ ಇರ್ತದೆ. ಅದೇ ನ್ಯಾನೋ DAPಯ ವಿಷಯಕ್ಕೆ ಹೋಗುವುದಾದರೆ, ಇದು 500 ml bottle ಬರುವಂಥದ್ದು. ಒಂದು ಬಾಟಲ್ಗೆ 600 ರೂಪಾಯಿ ಇರ್ತದೆ. ಒಂದು ಬಾಟಲ್ಗೆ 600 ರೂಪಾಯಿ. ಇವರು ಇಫ್ಕೋ ಕಂಪನಿಯವರು ಹೇಳುವ ಹಾಗೆ ಒಂದು ಬಾಟಲ್ Nano DAP 50 kg DAPಗೆ ಸಮ ಎನ್ನುವುದಾಗಿ, ಅಂದರೆ ಒಂದು ಬಾಟಲ್ 50 kg DAPಗೆ ಸಮ. ಇನ್ನು ಈ ನ್ಯಾನೋ DAPಯನ್ನು ಎಷ್ಟು ಬಳಸಬೇಕಂತ ನೋಡುವುದಾದರೆ, 3ರಿಂದ 4 ml 1 litre ನೀರಿಗೆ ಬಳಸುವಂಥದ್ದು. 3ರಿಂದ 4 ml 1 litre ನೀರಿಗೆ. ಇದಿಷ್ಟು ಇದರ ಪ್ರೈಸ್ ಡಿಫ್ರೆನ್ಸ್ ಬಗ್ಗೆ. ಸೊ ಇದು ಸ್ವಲ್ಪ ಚೀಪಲ್ಲಿ ಆಗ್ತದೆ ಈ Nano DAP DAPಗಿಂತ. ಆದರೆ ಒಂದು ವಿಷಯ ಸ್ಪಷ್ಟವಾಗಿರಿಸಿ, Nano DAP ಬೆಲೆ ಕಡಿಮೆ ಅನ್ನಿಸಿದ್ರು ಇದು DAPಗೆ ಸಂಪೂರ್ಣವಾಗಿ ಬದಲಾವಣೆ ಅಂದರೆ ಗೊಬ್ಬರ ಎನ್ನುವಂಥದ್ದು ಅಲ್ಲ. ಈ Nano DAP ಒಳ್ಳೆ ಗೊಬ್ಬರ ಹೌದು, ಇದು ಪೂರಕವಾದ ಗೊಬ್ಬರ. ಅಂದರೆ DAP ಬಳಸಿದಾದಮೇಲೆ ನೀವು ಬಳಸುವಂಥ ಗೊಬ್ಬರ ಈ Nano DAP. Nano DAPಯನ್ನು ರಿಪ್ಲೇಸ್ ಮಾಡಬಾರ್ದು ನೀವು DAP ಜೊತೆ. ಅಂದರೆ DAP ಜೊತೆ ಈ Nano DAPಯನ್ನು ರಿಪ್ಲೇಸ್ ಮಾಡಲಿಕ್ಕೆ ಹೋಗಬೇಡಿ. ಇನ್ನು Nano DAP versus DAPಯ ಹೋಲಿಕೆಯನ್ನು ಮಾಡುವ ಹೇಗೆ ಅಂತ. DAP ಮೊದಲಿಗೆ ಮಣ್ಣಿಗೆ ಹಾಕುವ ಗೊಬ್ಬರ, ಬೇರು ಬೆಳವಣಿಗೆಗೆ ಇದು ಮುಖ್ಯವಾಗಿರುವಂಥದ್ದು, ಒಂಥರ ಅಡಿಪಾಯ ಗೊಬ್ಬರ ಇದು. ಬೆಲೆ ಕೂಡ ಕಡಿಮೆ ಇರ್ತದೆ, ದೀರ್ಘಾವಧಿ ಪರಿಣಾಮ ಕೊಡುವಂಥ ಒಂದು ಗೊಬ್ಬರ. ಇನ್ನು Nano DAP ವಿಷಯಕ್ಕೆ ಹೋಗಿದ್ರೆ ಎಲೆಗೆ ಸ್ಪ್ರೇ ಮಾಡುವ ಗೊಬ್ಬರ ಇದೊಂದು ತಕ್ಷಣ ಪೋಷಕಾಂಶವನ್ನು ನಿಮ್ಮ ಗಿಡಗಳಿಗೆ ನೀಡ್ತದೆ. ಇದೊಂದು ಪೂರಕ ಗೊಬ್ಬರ. DAP ಬಳಸಿದಾದ್ಮೇಲೆ ಪೂರಕವಾಗಿ ಬಳಸುವಂಥ ಇದೊಂದು ಗೊಬ್ಬರ. ಸ್ವಲ್ಪ ಬೆಲೆ ಜಾಸ್ತಿ ಇರ್ತದೆ, ಅಂದರೆ ಕಂಪೇರ್ ಮಾಡಿದರೆ ಇದು ಸ್ವಲ್ಪ ಚೀಪಲ್ಲಿ ಆಗುವಂಥದ್ದು ಈ Nano DAP. ಇದು ತಾತ್ಕಾಲಿಕ ಪರಿಣಾಮ, ಒಂದು ನಿಮಗೆ ಸಡನ್ ಆಗಿ ಪರಿಣಾಮ ಬೇಕಾದರೆ ಈ Nano DAPಯನ್ನು ಬಳಸ್ಬೋದು. ಇನ್ನು ಇಲ್ಲಿ ರೈತರು ಗಮನಿಸಬೇಕಾದ ಒಂದು ಬಹುಮುಖ್ಯ ಪ್ರಾಯೋಗಿಕ ವಿಷಯ ಇದೆ. ಅದೇನೆಂದರೆ DAPಯನ್ನು ನಿಮ್ಮ ಹೊಲಕ್ಕೆ ಎಲ್ಲ ಸಂದರ್ಭದಲ್ಲೂ ಹಾಕಲು ಸಾಧ್ಯವಾಗಲ್ಲ. ಖಂಡಿತವಾಗಿ ನಿಮ್ಮ ಗಿಡಗಳು ಈಗಾಗಲೇ ದೊಡ್ಡದಾಗಿದ್ದರೆ ಅಥವಾ ಬೆಳೆ ತುಂಬ ದಟ್ಟವಾಗಿ ಬೆಳೆದಿದ್ರೆ ಹೊಲದೊಳಗೆ ಹೋಗಿ ಒಂದೊಂದು ಗಿಡಕ್ಕೆ ನೀವು DAP ಹಾಕಲು ಖಂಡಿತವಾಗಿ ಆಗೋದಿಲ್ಲ. ಅಂತಹ ಸಂದರ್ಭಗಳಲ್ಲಿ ಈ Nano DAP ತುಂಬ ಉಪಯುಕ್ತ ಆಗ್ತದೆ. ಯಾಕಂದರೆ Nano DAPಯನ್ನು ಹೊಲದೊಳಗೆ ಹೋಗದೆ ಎಲೆಗೆ ಸ್ಪ್ರೇ ಮಾಡುವ ಮೂಲಕ ಗಿಡಕ್ಕೆ ನೇರವಾಗಿ ಪೋಷಕಾಂಶ ನೀವು ನೀಡ್ಬೋದು. ಅದಕ್ಕಾಗಿ Nano DAP ಒಂದು ಉತ್ತಮ ಪರ್ಯಾಯ ಅಲ್ಲ, ಆದರೆ ಒಂದು ಉತ್ತಮ ಪೂರಕ ಪರಿಹಾರ ಅಂತ ಹೇಳ್ಬೋದು. ಇನ್ನು Nano DAP DAPಗೆ ಸಂಪೂರ್ಣ ಬದಲಾವಣೆನಾ? ಇದು ನಾನು ಆಲ್ರೆಡಿ ಹೇಳಿದ್ದೇನೆ. Nano DAP ಖಂಡಿತವಾಗಿ ಸಂಪೂರ್ಣ ಬದಲಾವಣೆ ಅಂತೂ ಆಗಲಿಕ್ಕೆ ಸಾಧ್ಯನೇ ಇಲ್ಲ. DAP ಕೊಡೋ ಮಣ್ಣಿನ ಅಡಿಪಾಯ ಪೋಷಕಾಂಶವನ್ನು Nano DAP ಮಾತ್ರ ಖಂಡಿತವಾಗಿ ಕೊಡೋದಕ್ಕೆ ಸಾಧ್ಯ ಇಲ್ಲ. DAP ಬಿಟ್ಟು ಕೇವಲ Nano DAP ಬಳಸಿದರೆ ಬೆಳೆ ಮೇಲೆ ನೆಗೆಟಿವ್ ಪರಿಣಾಮ ಬೀಳುವ ಸಾಧ್ಯತೆ ಕೂಡ ಇದೆ. ಹಾಗಾಗಿ DAPಯನ್ನು ಬಳಸಿ ಸ್ವಲ್ಪ ಸಮಯದ ನಂತರ ನಿಮ್ಮ ಗಿಡಗಳು ದೊಡ್ಡದಾಗಿ DAP ಬಳಸಲಿಕ್ಕೆ ಆಗುವುದಿಲ್ಲ ಅನ್ನುವ ಸಂದರ್ಭದಲ್ಲಿ ಈ Nano DAPಯನ್ನು DAPಗೆ ಪೂರಕವಾಗಿ ಬಳಸ್ಬೋದು. ಇನ್ನು ಕೊನೆಯದಾಗಿ ಹೇಳುವುದಾದರೆ DAP ಒಂದು ಅಡಿಪಾಯ ಗೊಬ್ಬರ, Nano DAP ಒಂದು ಪೂರಕ ಗೊಬ್ಬರ. ಸರಿಯಾದ ಸಮಯದಲ್ಲಿ ಸರಿಯಾದ ಪ್ರಮಾಣದಲ್ಲಿ ಬಳಸಿದರೆ ಬೆಳೆ ಉತ್ತಮವಾಗಿ ಬರ್ತದೆ, ಲಾಭವೂ ಕೂಡ ಹೆಚ್ಚಾಗ್ತದೆ. ಇನ್ನು ನೀವು ಬೇರೆಯವರು ಹೇಳುವ ಹಾಗೆ ಈ Nano DAPಯನ್ನು ಮಾತ್ರ ಬಳಸಿ ಅಂತ ನಾನು ಖಂಡಿತವಾಗಿ ಹೇಳುವುದಿಲ್ಲ. ಇದು ಯಾವುದೇ ರೀತಿಯ ಯಾವ ಕಂಪನಿಯ ಒಂದು ಅಡ್ವರ್ಟೈಸ್ಮೆಂಟ್ ಕೂಡ ಅಲ್ಲ. ಇದು ನಾನು ನನ್ನ ಫೀಲ್ಡ್ನಲ್ಲಿ ಬಳಸಿ ನನ್ನ ಪ್ರಾಕ್ಟಿಕಲ್ ಆಗಿ ಇರುವಂಥ ಒಂದು ವಿಷಯವನ್ನು ನಾನು ನಿಮಗೆ ಹೇಳಿರುವಂಥದ್ದು. ಇದು ನನ್ನ ಸ್ವಂತ ಅನುಭವ ಕೂಡ. ನಾನು ಬದನೆಕಾಯಿಗೆ ಈ Nano DAPಯನ್ನು ಬಳಸಿದ್ದೇನೆ, ಖಂಡಿತವಾಗಿ ವರ್ಕ್ ಆಗ್ತದೆ. ನಾನಿಲ್ಲಿ ಯಾವುದೇ ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇಲ್ಲ, ನನ್ನ ಸ್ವಂತವಾಗಿ ಬಳಸಿ ಸ್ವಂತವಾಗಿ ಅನುಭವಿಸಿದಂಥ ಒಂದು ಮಾತನ್ನು ನಿಮಗೆಲ್ಲರಿಗೂ ಶೇರ್ ಮಾಡ್ತಾ ಇದ್ದೇನೆ. ಈ ಮಾಹಿತಿ ನಿಮಗೆ ಉಪಯೋಗವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲನ್ನು ಒಂದು ಸಬ್ಸ್ಕ್ರೈಬ್ ಮಾಡಿ. ಈ ರೀತಿಯ ಅನೇಕ ರೈತ ಉಪಯೋಗಿ ವಿಡಿಯೋಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ ಅಂತ ಹೇಳ್ತೇನೆ. ಧನ್ಯವಾದಗಳು.